ಹಾಂ ವೀಕ್ಷಕರೇ ನಮಸ್ಕಾರ. ಎಚ್ ಆರ್ ನ್ಯೂಸ್ನ ಎಲ್ಲ ನನ್ನ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಏನಪ್ಪ ವಿಶೇಷ ಇವತ್ತು ಅಂತಂದರೆ, ಇವತ್ತು ಹನುಮ ಜಯಂತಿ. ಹನುಮ ಜಯಂತಿ ಇಡೀ ರಾಜ್ಯಾದ್ಯಂತ ಸಂಭ್ರಮವಾಗಿ ಪ್ರತಿ ಹನುಮ ದೇವರು ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ವಿವಿಧ ಅಲಂಕಾರಗಳಿಂದ ಇವತ್ತು ಆ ವಿಶೇಷ ಪೂಜೆಗಳನ್ನು ಕೈಗೊಂಡಿದ್ದಾರೆ ಸಾಕಷ್ಟು ಜನ ಭಕ್ತರು. ಅದರಂತೆ ಹೊಸಕೋಟೆ ತಾಲೂಕಿನಾದ್ಯಂತ ಇವತ್ತು ಕೂಡ ಎಲ್ಲೆಲ್ಲಿ ಹನುಮ ಜಯಂತಿ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನಗಳಿದ್ದಾವೆ ಅಲ್ಲಿ ಎಲ್ಲ ಕೂಡ ವಿಶೇಷವಾಗಿ ಪೂಜೆಗಳನ್ನು ಕೈಗೊಂಡಿದ್ದಾರೆ. ಅದರಂತೆ ಒಂದು ವಿಚಿತ್ರವಾದಂಥ ಒಂದು ಸ್ಟೋರಿಯನ್ನು ನಾನು ಇವತ್ತು ನಿಮಗೆ ತಂದಿದ್ದೀನಿ. ಯಾಕಂತಂದರೆ ಆಂಜನೇಯ ದೇವಸ್ಥಾನಗಳನ್ನು ಸಾಕಷ್ಟು ಭಾಗಗಳಲ್ಲಿ ನಿರ್ಮಾಣ ಮಾಡ್ತಾರೆ. ಆದರೆ ನಾನು ಇವತ್ತೊಂದು ವಿಶೇಷವಾದಂಥ ಒಂದು ದೇವಸ್ಥಾನ ನಿರ್ಮಾಣದ ಬಗ್ಗೆ ನಾನು ಮಾತಾಡ್ತಾ ಹೋಗ್ತಾ ಇರ್ತೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಆ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು ಕೂಡ ನಮ್ಮ ಜೊತೆ ಮಾತನಾಡ್ತಾರೆ. ಅದರ ಅದು ಏನಪ್ಪ ವಿಚಾರ ಅಂತಂದರೆ, ಆ ವೀಕ್ಷಕರೇ, ಹೊಸಕೋಟೆ ತಾಲೂಕಿನ ಹನಗೊಂಡಳ್ಳಿ ಹೋಬಳಿಯ ದೇವಲಾಪುರ ಗ್ರಾಮದಲ್ಲಿರುವಂತಹ ಆ ಒಂದು ದೇವಸ್ಥಾನ ಇದು. ಇದು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೀತಾ ಪ್ರಕಾಶ್ ರವರು ನಿರ್ಮಾಣ ಮಾಡಿರ್ತಕ್ಕಂಥ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಇವತ್ತು ವಿಶೇಷ ಪೂಜೆಯ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ನೀಡ್ತೇನೆ. ಸೊ ಇಲ್ಲಿ ಈ ಗೀತಾ ಪ್ರಕಾಶ್ ರವರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೆ ಕಾರಣ ಏನು ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ನಿಜವಾಗ್ಲೂ ಇದನ್ನು ನೀವೆಲ್ಲ ದಯವಿಟ್ಟು ಕೇಳಲೇಬೇಕು. ಇದೊಂಥರ ಅಚ್ಚರಿ ಅಚ್ಚರಿ. ಏನಪ್ಪ ಅಚ್ಚರಿ ಅಂತಂದರೆ, ಈ ಮಂಗಗಳನ್ನ ನೋಡಿದ ತಕ್ಷಣ ಜನ ಭಯ ಬಿದ್ದು ಹೊರಡೋಗ್ತಾರೆ. ಎಲ್ಲಿ ಮೇಲೆ ಬೀಳ್ಬಿಡ್ತದೆ, ಎಲ್ಲಿ ಕಚ್ಚಿಬಿಡ್ತದೆ ಅಂತ ಭಯ ಬೀಳ್ತಾರೆ. ಅದೇ ರೀತಿ ಮಂಗಗಳಿಗೂ ಕೂಡ ಭಯ ಇರುತ್ತೆ. ಎಲ್ಲಿ ಇವರು ನಮ್ಮನ್ನು ಕೋಲಲ್ಲಿ ಹೊಡೆದ್ಬಿಡ್ತಾರೆ, ಕಲ್ಲಲ್ಲಿ ಹೊಡೆದ್ಬಿಡ್ತಾರೆ ಅಂತ ಮಂಗಗಳು ಭಯ ಬೀಳ್ತವೆ, ಈ ಕಡೆ ಮನುಷ್ಯರು ಭಯ ಬೀಳ್ತಾರೆ. ಆದರೆ ಈ ದೇವಸ್ಥಾನ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಇದು ಈ ಮಂಗದಿಂದ ನಿರ್ಮಾಣವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ನಿಜವಾಗ್ಲೂ ಸತ್ಯ ಇದು. ಏನಪ್ಪ ವಿಶೇಷ ಅಂತಂದರೆ, ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಈ ದೇವಸ್ಥಾನ. ಆ ಒಂದು ಅಭಯಾಂಜ ಸ್ವಾಮಿ ದೇವಸ್ಥಾನ ಒಳ್ಳೆ ಚಿಕ್ಕ ಗುಡಿಯಾಗಿದೆ. ಈಶ್ವರ, ಪಾರ್ವತಿ, ಪರಮೇಶ್ವರ ಕಾಣಿಸ್ತಾ ಇದ್ದಾರೆ ಮೇಲ್ಗಡೆ. ಕೆಳಗಡೆ ನೋಡ್ಬೋದು, ಇವತ್ತು ಮುತ್ತು ರತ್ನಗಳಿಂದ ಒಂದು ಒಳ್ಳೆ ಅಲಂಕಾರವನ್ನು ಮಾಡಿದ್ದಾರೆ ಗೀತಾ ಪ್ರಕಾಶ್ ಅವರು. ಒಳ್ಳೆ ಅಲಂಕಾರ, ಹೂವಿನ ಅಲಂಕಾರ ನೋಡ್ಬೋದು. ನೋಡಿ, ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಏನಪ್ಪ ಈ ವಿಶೇಷ, ಈ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಏನು ವಿಶೇಷ ಅಂತಂದರೆ, ಈ ದೇವಲಾಪುರ ಗ್ರಾಮದಲ್ಲಿ ಸಾಕಷ್ಟು ಮಂಗಗಳಿದ್ವಂತೆ. ಕಳೆದ ಸುಮಾರು ಹದಿನೆಂಟು ವರ್ಷಗಳ ಹಿಂದೆ ಈ ದೇವಲಾಪುರ ಗ್ರಾಮದಲ್ಲಿ ಸಾಕಷ್ಟು ಮಂಗಗಳಿರ್ತಾ ಇದ್ವಂತೆ. ಆ ಮನೆ, ಈ ಮನೆ, ಈ ಮನೆ, ಆ ಮನೆ ಅಂತ ಓಡಾಡ್ತಾ ಇದ್ವು. ಆದರೆ ಒಂದು ಮಂಗ, ಒಂದು ಸ್ವಲ್ಪ ದಪ್ಪದಾಗಿರ್ತಕ್ಕಂಥ ಒಂದು ಮಂಗ ಈ ಗೀತಾ ಪ್ರಕಾಶ್ ಅವ್ರ ಮನೆಗೆ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಬಂದು ಬಂದು ಹೋಗ್ತಾ ಇರ್ತದೆ. ಸೊ ಇವರು ಕೂಡ ಅದಕ್ಕೆ ಬ ಬಂದಾಗ ಏನಾದರೂ ತಿನ್ನೋದಕ್ಕೆ ಆಹಾರ ಕೊಡ್ತಕ್ಕಂಥದ್ದು, ಆಹಾರ ಕೊಡುವಂಥದ್ದು, ಏನಾದರೂ ಬಾಳೆಹಣ್ಣು ಅಥವಾ ಏನಾದರೂ ಒಂದು ಕೊಟ್ಟೆ ಕೊಡ್ತಾ ಇರ್ತಾರೆ. ಯಾಕಂತಂದರೆ ಇವರು ಕೈ ಒಂದು ಸ್ವಲ್ಪ ದೊಡ್ಡದಾಗೇ ಇದೆ. ಯಾಕಂತಂದರೆ ಎಲ್ಲರಿಗೂ ಗೊತ್ತಿದೆ, ಗೀತಾ ಪ್ರಕಾಶ್ ಅವರು ಮನೆಗೆ ಹೋದರೆ ಭರ್ಜರಿಯಾದ ಊಟವನ್ನು ಮಾಡಿಸಿ ಕಳಿಸ್ತಾರೆ, ಉಪಹಾರವನ್ನು ಮಾಡಿಸಿ ಕಳಿಸ್ತಾರೆ. ಅಂತಹ ಒಂದು ಮನಸ್ಸುಳ್ಳಿರ್ತಕ್ಕಂಥ ಗೀತಾ ಪ್ರಕಾಶ್ ಅವರು. ಅವರು ಆ ಕೋತಿಗೆ ಬಂದಾಗ ಆ ಹಣ್ಣು ಹಂಪಲುಗಳನ್ನು ಕೊಡ್ತಾ ಹೋಗ್ತಾ ಇದ್ದರೆ ಅದು ಅವ್ರ ಮನೆಯಲ್ಲೇ ಬೆಳಿಗ್ಗೆ ಸಂಜೆ ಮಧ್ಯಾಹ್ನ ಅವ್ರ ಮನೆಯಲ್ಲೇ ಓಡಾಡೋದು, ಅವ್ರ ಮನೆಯಲ್ಲೇ ಇರೋದಂಥ ಒಂದು ಮಾಡಿಬಿಡ್ತದೆ. ಅಂದರೆ ಮನೆ ಮಗನಂತೆ, ನಿಜವಾಗ್ಲೂ ಅದು ಮನೆ ಮಗನಂತೆ ಆ ಮಂಗ ಅವ್ರ ಮನೆಯಲ್ಲಿ ತಾನೊಬ್ಬ ಸದಸ್ಯನಂತೆ ಹಾಲಿರ್ತದೆ. ಆದರೆ ಹದಿನೆಂಟು ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಇದು, ಸತ್ಯವಾದಂಥ ಘಟನೆ ನೋಡಿ ಅವ್ರು ನಿಜವಾಗ್ಲೂ ಹೇಳ್ತಾರೆ, ಅವರು ಇದರ ಕಥೆಯನ್ನು ಹೇಳ್ತಾರೆ ಹೇಗಾಯಿತು ಅಂತ. ಸೊ ಆ ಇವತ್ತು ಹನುಮ ಜಯಂತಿ ಪ್ರಯುಕ್ತ ಈ ದೇವಸ್ಥಾನ ಹೇಗೆ ನಿರ್ಮಾಣ ಆಯಿತು, ಏನಕ್ಕೋಸ್ಕರ ನಿರ್ಮಾಣ ಆಯಿತು ಅನ್ನೋದ್ರ ಬಗ್ಗೆ ನಾನು ಹೇಳೋಕ್ಕೋಸ್ಕರ ಈ ವಿಷಯನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದು ಸುಮಾರು ಸುಮಾರು ದಿನಗಳ ಕಾಲ ಅವ್ರ ಮನೆಯಲ್ಲೇ ಇನ್ ಊಟ ಮಾಡಿಕೊಂಡು ಮನೆ ಮೇಲೆ ಕೆಳಗಡೆ ಓಡಾಡಿಕೊಂಡು ಒಳಗಡೆ ಎಲ್ಲ ಓಡಾಡ್ಕೊಂಡಿರ್ತದೆ. ಆದರೆ ಕೊನೆ ಉಸಿರಲ್ಲಿ, ಅಂದರೆ ಅದು ಕೊನೆ ಉಸಿರು ತನ್ನ ಏನೋ ಹೇಳ್ತಾರೆ, ತನ್ನ ಆತ್ಮ ಪರಲೋಕಕ್ಕೆ ಹೋಗಬೇಕಾದ್ರೆ ಅದು ಸಾಯುವ ಒಂದು ಸ್ಥಿತಿ ಬಂದಾಗ ಅದು ಎಲ್ಲಿದ್ದ ಕೋತಿನ ಮತ್ತೆ ಅವ್ರ ಮನೆ ಒಳಗಡೆ ಬಂದು ಆ ಏನೋ ಆ ಪ್ರಕಾಶ್, ಗೀತಾ ಪ್ರಕಾಶ್ ಮೇಡಮ್ ಇದ್ದಾರೆ, ಆ ಗೀತಾ ಅವರು ಅವರು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಅವರ ತೊಡೆಯ ಮೇಲೆ ಹೋಗಿ ಅದು ತನ್ನ ಪ್ರಾಣವನ್ನು ಬಿಡ್ತದೆ. ನಿಜವಾಗ್ಲೂ ಇದು ನಿಜ ಇದು ನಿಜವಾಗ್ಲೂ ಕೇಳಬೇಕಂದ್ರೆ ಒಂದು ಸ್ವಲ್ಪ ಮೈ ರೋಮಾಂಚನ ಆಗುತ್ತೆ. ಯಾಕಂತಂದರೆ ಮನೆಯ ಸದಸ್ಯನಾಗಿದ್ದಂಥ ಒಂದು ಮಂಗ ಆ ಏನೋ ಆ ಗೀತಾ ಅವರ ಮೇಲೆ ತೊಡೆಯ ಮೇಲೆ ಬಂದು ತನ್ನ ಪ್ರಾಣವನ್ನು ಬಿಡ್ತದೆ ಅಂತಂದರೆ ನಿಜವಾಗ್ಲೂ ಇದು ಸತ್ಯನೇ ಅಂತ ನಾನು ನಂಬಿದ್ದೀನಿ. ಯಾಕಂತಂದರೆ ಅವರು ಅಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ, ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ತಿಳಿಸಿದ್ದಾರೆ. ಆ ಪ್ರಾಣವನ್ನು ಬಿಟ್ಟಾಗ ಅವರು ಅವರು ನಿಜವಾಗ್ಲೂ ಅರ್ಥ ಮಾಡ್ಕೊಬೇಕು. ಈಗ ಮನೆಯಲ್ಲಿರ್ತಕ್ಕಂಥ ಬೆಕ್ಕಾಗಿರಲಿ ಅಥವಾ ಒಂದು ನಾಯಿ ಆಗಿರಲಿ ಅಥವಾ ಏನೇ ಪ್ರಾಣಿಗಳಾಗಲಿ ಸಾವನ್ನಪ್ಪಿದಾಗ ದುಃಖ ಅಂತೂ ಸಿಕ್ಕಾಪಟ್ಟೆ ದುಃಖನೇ ಆಗುತ್ತೆ. ಯಾಕಂತಂದರೆ ಮನೆ ಮಕ್ಕಳಂತೆ ಅವ್ರನ್ನ ಸಾಕಿರ್ತವೆ. ಸೊ ಅದೇ ರೀತಿ ಮಂಗ ಕೂಡ ಒಂದಾಗಿತ್ತು. ಆವಾಗ ಇವರು ಅದನ್ನು ಎಲ್ಲಿ ದಫನ್ ಮಾಡಬೇಕು, ಎಲ್ಲಿ ಅದನ್ನು ಮಣ್ಣು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಆ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಮಾತಾಡಿ ಈ ಇಲ್ಲಿ ನಡೆದಿರ್ತಕ್ಕಂಥ ವಿಚಾರದ ಬಗ್ಗೆ ತಿಳ್ಕೊಂಡು ಅಲ್ಲಿ ಅವ್ರ ಮನೆ ಮುಂದೆ ಒಂದು ರಸ್ತೆ ಇದೆ, ಆ ರಸ್ತೆ ಪಕ್ಕದಲ್ಲಿ ಜಾಗ ಇತ್ತು. ಸೊ ಆ ಜಾಗದಲ್ಲಿ ಅದನ್ನು ದಫನ್ ಮಾಡೋದಕ್ಕೆ ತೀರ್ಮಾನ ಮಾಡ್ತಾರೆ. ಆದರೆ ಅವ್ರಿಗೆ ಏನೋ ಮನಸ್ಸು ಒಪ್ಪಲಿಲ್ಲ, ಅದನ್ನು ಹಾಗೆ ಬಿಡಬಾರ್ದು ಅಂಥೇಳಿ ಆ ಈಗೇನು ನೋಡ್ತಾ ಇದ್ದಾರೆ ದೇವಸ್ಥಾನ, ಇದೇನು ದೇವಸ್ಥಾನ ಕಟ್ಟಿದ್ದಾರೆ ನೋಡ್ತೀಯ ಕಾಣಿಸ್ತಾ ಇದೆಯಲ್ಲ, ಈ ದೇವಸ್ಥಾನದ ಗರ್ಭಗುಡಿ ಅದೇ ಜಾಗದಲ್ಲಿ ಈ ಮಂಗವನ್ನು ದಫನ್ ಮಾಡಿ ಆ ಮಂಗದ ಮೇಲೆ ಈ ಒಂದು ಆಂಜನೇಯ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ನಿಜವಾಗ್ಲೂ ಕಳೆದ ಹದಿನೆಂಟು ವರ್ಷಗಳಿಂದ ತುಂಬ ಕಷ್ಟದಲ್ಲಿರ್ತಕ್ಕಂಥ ಗೀತಾ ಪ್ರಕಾಶ್ ಅವರ ಕುಟುಂಬ ಇವತ್ತು ಆ ದೇವಸ್ಥಾನ ಏನು ನಿರ್ಮಾಣ ಮಾಡಿ ಪ್ರತಿ ದಿವಸ ಪೂಜೆ, ವಿಶೇಷ ಪಾದ ಪೂಜೆಗಳು, ಪ್ರತಿ ವರ್ಷಕ್ಕೆ ನಾಲ್ಕೈದು ಸಾರಿ ವಿಶೇಷವಾದ ಪೂಜೆಗಳು, ಶ್ರಾವಣ ಶನಿವಾರ ಆಗಿರಬಹುದು, ಅಥವಾ ಕಾರ್ತಿಕ ಸೋಮವಾರಗಳಾಗಿರ್ಬೋದು, ಹನುಮ ಜಯಂತಿ ಆಗಿರ್ಬೋದು, ಈ ಥರ ನಾಲ್ಕೈದು ಬಾರಿ ವಿಶೇಷವಾದ ಅಲಂಕಾರಗಳಿಂದ ಮಾಡ್ತಾರೆ. ಅಲ್ಲಿ ಪ್ರತಿ ದಿವಸ ಪ್ರತಿ ನಾಲ್ಕು ಐದು ಸಾರಿ ಏನು ಕಾರ್ಯಕ್ರಮ ಮಾಡ್ತಾರೆ, ಅವಾಗ ಪ್ರತಿ ಸಾರಿನೂ ಸುಮಾರು ಸಾವಿರಾರು ಜನಕ್ಕೆ, ಒಂದು ಒಂದೂವರೆ ಸಾವಿರ ಜನಕ್ಕೆ ಅನ್ನದಾಸೋಹವನ್ನು ಮಾಡ್ತಾರೆ. ಆಮೇಲೆ ಈ ಗಣೇಶನ ಹಬ್ಬದಲ್ಲಂತೂ ಆ ದೇವ್ ಪ್ರತಿದಿನ ಅಲ್ಲಿ ಒಂದು ತಿಂಗಳ ಪೂಜೆ ನಡೀತಾನೆ ಇರ್ತದೆ, ಅನ್ನದಾನ ನಡೀತಾ ಇರ್ತದೆ, ಆ ಥರ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಏನಪ್ಪ ಶಕ್ತಿ ಅಂದರೆ ಈ ಕಾಣಿಸ್ತಾ ಇದೆಯಲ್ಲ, ನೋಡ್ತಾ ಇದ್ರಲ್ಲ, ಇದೇ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದ ಅನುಕರಣೆ ಅವ್ರ ಮೇಲೆ ಇದೆ. ಇಷ್ಟೊತ್ತು ನನ್ನ ಹತ್ರ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅವರು ಏನು ತಿಳಿಸ್ಕೊಟ್ಟಿದ್ದಾರೆ, ಏನು ಹೇಳಿದ್ದಾರೆ ಅಂತ ಒಮ್ಮೆ ಕೇಳಿ ನೋಡಿ.
ಈ ದಿನ ನಮ್ಮ ದೇವಲಾಪುರ ಗ್ರಾಮದಲ್ಲಿ ಹನುಮ ಜಯಂತಿ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ನಾವು ಈ ದೇವಸ್ಥಾನನ ಸ್ಥಾಪನೆ ಮಾಡಿ ಸುಮಾರು ಹದಿನೈದು ವರ್ಷ ಆಗಿದೆ. ಹದಿನೈದು ವರ್ಷಗಳಿಂದನೂ ಸಹ ಮಾರ್ಗಶಿರ ಶುದ್ಧ ತ್ರಯೋದಶಿ ಎಂದು ತಪ್ಪದೇ ನಾವು ಹನುಮಾನ್ ಜಯಂತಿ ಕಾರ್ಯಕ್ರಮವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಮೊದಲು ನಮ್ಮ ಗ್ರಾಮದಲ್ಲಿ ದೇವಸ್ಥಾನ ಇರಲಿಲ್ಲ. ಒಂದು ಕೋತಿ ಬರ್ತಾ ಇತ್ತು ನಮ್ಮ ಮನೆಗೆ, ಅದು ತುಂಬ ದೊಡ್ಡದಾಗಿತ್ತು. ನಾವು ಅದಕ್ಕೆ ರಾಮ ಅಂತ ಹೆಸರಿಟ್ಟಿದ್ವಿ. ಅದೇನಾಯಿತು ಅಂದರೆ ಒಂದು ದಿವಸ ನನ್ನ ತೊಡೆ ಮೇಲೆ ನೀ ಬಿದ್ದು ಪ್ರಾಣ ಬಿಡ್ತು. ಅವತ್ತು ಆ ದಿನ ರಾತ್ರಿ ಹತ್ತುವರೆ ಸುಮಾರು, ಅದು ಶನಿವಾರ. ಇಲ್ಲಿದ್ದವರೆಲ್ಲ ಗ್ರಾಮಸ್ಥರು ಏನು ಹೇಳಿದ್ರು ಅಂದರೆ, ಅಲ್ಲಿ ಇಲ್ಲಿ ಮಣ್ಣು ಮಾಡೋದು ಬೇಡ, ನಮ್ಮ ಜಾಗದಲ್ಲೇ ಹಾಕೋಣ, ಅದರಲ್ಲೂ ರೋಡ್ ಸೈಡೇ ಹಾಕೋಣ, ಇಲ್ಲೆಲ್ಲ ತುಂಬ ಲಾರಿಗಳು ಅದು ಇದು ಎಲ್ಲ ಓಡಾಡುತ್ತೆ, ಆಂಜನೇಯ ಸ್ವಾಮಿ ದೇ ಒಂದು ವಿಗ್ರಹ ಸ್ಥಾಪನೆ ಮಾಡಿ ಒಂದು ದೇವಸ್ಥಾನ ಅಂತ ಮಾಡಿದ್ರೆ ಗ್ರಾಮಕ್ಕೂ ಒಳ್ಳೇದಾಗುತ್ತೆ, ಮತ್ತು ರಸ್ತೆನಲ್ಲಿ ಓಡಾಡೋರ್ಗೂ ಒಳ್ಳೇದಾಗುತ್ತೆ ಅಂತ ಆ ದಿನ ತೀರ್ಮಾನ ಮಾಡಿ ಆ ರಾಮ ಅನ್ನೋ ಕೋತಿಯನ್ನು ಕೆಳಗಡೆ ಹಾಕಿ ಅದ್ರ ಮೇಲೆ ನಾವು ಒಂದು ಕಲ್ಲು ಹಾಕೋಣ ಅಂತಿದ್ವಿ. ಆದರೂ ಬೇಡ, ಕಲ್ಲೇನು ಅಷ್ಟು ಶ್ರೇಷ್ಠ ಆಗೋದಿಲ್ಲ, ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಅಭಯ ಆಂಜನೇಯ ಸ್ವಾಮಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ವಿ. ಈ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ನಂತರ ಪೂಜೆ ಮಾಡಲಿಕ್ಕೆ ಶುರು ಮಾಡಿದ್ವಿ. ಪೂಜೆ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಎರಡು ತಿಂಗಳಲ್ಲೇ ನನಗೆ ನಾನು ಗ್ರಾಮ ಪಂಚಾಯತಿ ಸದಸ್ಯ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿದ್ದೆ. ಅದರಲ್ಲಿ ಭರ್ಜರಿ ಯಶಸ್ಸು ಸಿಕ್ತು ನನಗೆ. ನಾನು ಗೆದ್ದು ಬಂದೆ, ಗ್ರಾಮ ಪಂಚಾಯತಿ ಸದಸ್ಯ ಆದೆ. ಆವಾಗ್ಲಿಂದೂ ಸಹ ಈ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದಾಗ್ಲಿಂದಲೂ ಸಹ ಪ್ರತಿ ಶನಿವಾರ ನಾವು ಇದಕ್ಕೆ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ದೇವ್ರಿಗೆ ಅಲಂಕಾರ ಮಾಡಿ ನಾವು ಪೂಜೆ ಮಾಡ್ತೀವಿ, ಪ್ರಸಾದ ವಿನಿಯೋಗ ಮಾಡ್ತೀವಿ. ಪ್ರತಿ ಶನಿವಾರ ಕನಿಷ್ಠ ನೂರಿಂದ ನೂರೈವತ್ತು ಜನಕ್ಕೆ ನಮ್ಮ ಕೈಲಾದಂತಹ ಏನು ಶಕ್ತಿ ಭಗವಂತ ಕೊಡ್ತಾನೋ ಅದನ್ನು ಪ್ರಸಾದ ಮಾಡಿ ಹಂಚ್ತೀವಿ. ನಾವು ವರ್ಷದಲ್ಲಿ ನಾಲ್ಕು ಸಲ ಶ್ರಾವಣ ಶನಿವಾರ, ಶ್ರೀರಾಮನವಮಿ ಮತ್ತು ಹನುಮಾನ್ ಜಯಂತಿ ಎಲ್ಲದರಲ್ಲೂ ವಿಶೇಷವಾಗಿ ಪೂಜೆ ಮಾಡಿ ನಮ್ಮ ತನುಮನ ಧನ ಗ್ರಾಮಸ್ಥರು ಕೊಡ್ತಾರೆ. ಕೊಟ್ಟಿಲ್ಲ ಅಂದರೂ ಸಹ ನಮ್ಮ ಸ್ವಂತ ಖರ್ಚಿನಿಂದನೇ ಪೂಜೆ ಮಾಡಿ ತುಂಬ ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮಾಡೋಕ್ಕೆ ಶುರು ಮಾಡಿದ್ಮೇಲೆ, ಈ ಆಂಜನೇಯನಿಗೆ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಮಗೆ ತುಂಬಾ ಒಳ್ಳೆಯದಾಗಿದೆ. ಆ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇದೆ.
ಇಲ್ಲಿ ಬರೋರೆಲ್ಲ ಹೇಳ್ತಾರೆ, ಇಲ್ಲಿ ನಮಸ್ಕಾರ ಮಾಡಿದ್ರೆ ಎಷ್ಟೋ ಒಳ್ಳೇದಾಗುತ್ತೆ ಅಂತೆಲ್ಲ ಹೇಳ್ತಾರೆ. ಈ ಹನುಮಾನ್ ಜಯಂತಿ ದಿನ ಏನು ನೀವು ಈ ಕಾರ್ಯಕ್ರಮ ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ, ಅದು ನಮಗೆ ಮಾತ್ರ ಅಲ್ದಿರ ನಮ್ಮೆಲ್ಲ ಗ್ರಾಮಸ್ಥರಿಗೂ ಸುತ್ತಮುತ್ತಲವ್ರಿಗೂ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಆಂಜನೇಯನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅದರಲ್ಲೂ ವಿಶೇಷವಾಗಿ ಈ ದಿನ ನಮ್ಮ ನೆಚ್ಚಿನ ನಾಯಕರಾದಂತಹ ಶರತ್ ಬಚ್ಚೇಗೌಡ ಅಣ್ಣನವರ ಜನ್ಮದಿನ ಇದೆ ಇವತ್ತು, ಅವರ ಹುಟ್ಟುಹಬ್ಬ. ಈ ಆಂಜನೇಯನಲ್ಲಿ ನಾನು ಈ ಮೂಲಕ ಏನು ಕೇಳ್ಕೊತೀನಿ ಅಂದರೆ, ಕೇವಲ ಶಾಸಕರಾಗಿರುವಂತಹ ನಮ್ಮ ಶರತ್ ಬಚ್ಚೇಗೌಡ ಅಣ್ಣನವರು ಮುಂದಿನ ಹನುಮಾನ್ ಜಯಂತಿ ಒಳಗಡೆ ನಮಗೆ ಒಳ್ಳೆ ಸಚಿವರಾಗಲಿ, ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಹೆಸರು ಬರಲಿ, ಅವ್ರಿಗೆ ಒಳ್ಳೆ ಹುದ್ದೆ ಸಿಗಲಿ ಅಂತ ಈ ಮೂಲಕ ನಾನು ಆಂಜನೇಯನಲ್ಲಿ ಬೇಡ್ಕೊಂಡು ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇನ್ನು ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಪ್ರಕಾಶ್ ಅವರು, ಗೀತಾ ಪ್ರಕಾಶ್ ಅವರು ಕೂಡ ಈ ದೇವಸ್ಥಾನದ ಉಸ್ತುವಾರಿಯನ್ನು ನೋಡ್ತಾರೆ. ಪ್ರತಿ ದಿವಸ ವಿಶೇಷವಾದ ಪೂಜೆಗಳನ್ನು, ಅಲಂಕಾರಗಳನ್ನು ಮಾಡ್ತಾರೆ. ಇವರು ಇವರ ಮಕ್ಕಳು ವಿಶೇಷವಾದ ಪೂಜೆ ಅಲಂಕಾರಗಳನ್ನು ಮಾಡಿ ಅನ್ನದಾಸೋಹವನ್ನು ಮಾಡ್ತಾರೆ. ಇವರೂ ಸಹ ಈ ದೇವಸ್ಥಾನವನ್ನು ಕುರಿತು ಸೊ ಇಲ್ಲಿ ಇನ್ನೊಂದು ಏನಪ್ಪ ವಿಚಾರ ಅಂದರೆ, ಈಗ ಆ ಆ ದೇವಲಾಪುರ ಗ್ರಾಮದಲ್ಲಿ ಪ್ರತಿದಿನ ನೂರಾರು ಲಾರಿಗಳು, ಅಂದರೆ I O C, P B S L, ಏನು ಎಚ್ ಪಿ ಸಿ ಎಲ್ಲು ಇವೆಲ್ಲ ಗಾಡಿ ವೆಹಿಕಲ್ಗಳಿದ್ದಾವೆ. ಈ ಗಾಡಿಗಳು ಅವರ ಮನೆ ಮುಂದೆನೇ ಹೋಗ್ತವೆ. ಪ್ರತಿಯೊಬ್ಬರು ಈ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದ ಆ ದೇವಸ್ಥಾನದಲ್ಲಿ ಆ ದೇವರಿಗೆ ಕೈ ಮುಗಿದು ಹೋಗ್ತಾರೆ. ಇಲ್ಲಿ ಹೋದಂಥವ್ರಿಗೆ ತುಂಬ ಅವ್ರು ಹೇಳ್ತಾರೆ, ನಿಜವಾಗ್ಲೂ ಇಲ್ಲಿ ಈ ಕಡೆ ಹೋದಾಗ ಬಂದಾಗ ನಾವು ಆ ದೇವರಿಗೆ ಕೈ ಮುಗ್ದೇ ಹೋಗ್ತೀವಿ, ನಮಗೇನೋ ಒಂಥರ ಮನಸ್ಸು ಸಂತೋಷ ಆಗುತ್ತೆ, ನಮ್ಗೆ ಖುಷಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಈ ವಿಚಾರವಾಗಿ ನಮ್ಮ ಗೀತಾ ಪ್ರಕಾಶ್ ಅವರು ಇದ್ರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಸೊ ಅವರು ಮಾತನಾಡಿದ್ದಾರೆ. ಅವರ ಜೊತೆಯಲ್ಲಿರ್ತಕ್ಕಂಥ ಅವರ ಸ್ನೇಹಿತರಾಗಿರ್ತಕ್ಕಂಥ ಏನೋ ನಿವೃತ್ತ ಪೊಲೀಸ್ ಅಧಿಕಾರಿ ಚಂದ್ರಶೇಖರ್ ಅವರು ಕೂಡ ಮಾತನಾಡಿದ್ದಾರೆ. ಸೊ ಅವರಿಬ್ಬರು ಏನು ಮಾತನಾಡಿದ್ದಾರೆ ಅಂತ ಒಂದ್ಸರಿ ನೀವೇ ಕೇಳಿಬಿಡಿ ವೀಕ್ಷಕರೇ.
ಸರ್, ಈ ದಿನ ಹನುಮ ಜಯಂತಿ ಪ್ರಯುಕ್ತ ಬೆಳಗ್ಗೆಯಿಂದ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀರಿ. ಸುಮಾರು ಸಾವಿರದಿಂದ ಸಾವಿರದ ಇನ್ನೂರು ಜನ ಪ್ರಸಾದ ವಿನಿಯೋಗ ಪ ಪಡೆದಿರ್ತಾರೆ. ಪ್ರತಿ ವರ್ಷವೂ ಇದೇ ರೀತಿ ಹನುಮ ಜಯಂತಿ ದಿನ ಮಾಡ್ತೀವಿ, ಶ್ರೀರಾಮನವಮಿಗೆ ಮಾಡ್ತೀರಿ. ಸುಮಾರು ಸಾವಿರ ಸಾವಿರದ ಇನ್ನೂರು ಜನ ಎಲ್ಲರೂ ಪ್ರಸಾದನ ಪಡೆದು ತುಂಬ ಸಂತೋಷ ಬೀಳ್ತಾರೆ. ಇಲ್ಲಿ ಯಾವುದೇ ದೇವಸ್ಥಾನ ಇಲ್ಲ, ಏನಿಲ್ಲ, ಇರೋದು ಇದೊಂದು ದೇವಸ್ಥಾನ. ಸಾವಿರಾರು ಲಾರಿಗಳು ಓಡಾಡುತ್ತೆ. ಆ ಲಾರಿ ಡ್ರೈವರ್ಗಳೆಲ್ಲ ಇದ್ರ ಕೈ ಮುಗಿದು ಹೋಗ್ತಾರೆ. ಅವ್ರಿಗೆ ಯಾವುದೇ ತೊಂದರೆ ಇದು ಏನೂ ಆಗೋದಿಲ್ಲ. ಅವ್ರ ಸಂಸಾರಗಳೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಅದೇ ಹೇಳ್ತಾರೆ, ಇಲ್ಲಿ ಕೈ ಮುಕ್ಕೊಂಡು ಹೋದರೆ ತುಂಬ ಅನುಕೂಲ ಆಗುತ್ತೆ ನಮಗೆ. ಭಕ್ತಿಯಿಂದ ನಾವು ಕೈ ಮುಗಿದು ಹೋಗ್ತೀರಿ ಬೆಳಗ್ಗೆ ಹೊತ್ತು, ನಮ್ಗೆ ಯಾವುದೇ ಥರದ ಅಪಘಾತ ಆಗಲಿ ಮತ್ತೊಂದಾಗಲಿ ಏನೂ ಆಗಲ್ಲ ಅಂತೇಳ್ಬಿಟ್ಟು ತುಂಬ ಜನ ಹೇಳ್ತಾರೆ ಅಂತೇಳ್ಬಿಟ್ಟು.
ಇವತ್ತೇನು ವಿಶೇಷವಾಗಿ ಮನೆ ಪೂಜೆಯನ್ನು ಅಲಂಕಾರ ಮಾಡಿದ್ರಲ್ಲ, ಏನು ವಿಶೇಷ?
ಪ್ರತಿ ವರ್ಷವೂ ಒಂದೊಂದು ಥರ ವಿಗ್ರಹಕ್ಕೆ ಇದು ಮಾಡ್ತೀರಿ, ಅಲಂಕಾರ ಮಾಡ್ತೀರಿ. ಅದು ನಮ್ಮ ಮಗ ಆದ ರಾಹುಲ್ ಕುಮಾರು ಪ್ರತಿ ವರ್ಷವೂ ಒಂದೊಂದು ಥರ ಒಂದೊಂದು ಇದು ಥರ ಮಾಡಿಬಿಟ್ಟು ವಿಜೃಂಭಣೆಯಿಂದ ನೆರವೇರಿಸ್ತೀರಿ.
ಈ ವಾರ ಏನು ಮಾಡಿದ್ರಿ ಈ ಸಾರಿ?
ಈ ಸಾರಿ ಮುತ್ತು ರತ್ನಗಳಿಂದ ಅಲಂಕಾರ ಮಾಡಿರ್ತೀವಿ ಅಂತ.
ಸರ್. ಆದ್ದರಿಂದ ಎಲ್ರಿಗೂ ಇಡೀ ಕರ್ನಾಟಕ ರಾಜ್ಯ ಜನತೆಗೆ, ಹೊಸಕೋಟೆ ತಾಲೂಕು ಜನತೆಗೆ, ಶಾಸಕರಿಗೆ ಎಲ್ರಿಗೂ ಹನುಮಂತ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಶುಭ ಕೊಡ್ತಾ ಇದ್ದೀವಿ.
ಈ ದಿವಸ ಆಂಜನೇಯನ ಪ್ರತಿಷ್ಠೆ ಇರೋದ್ರಿಂದ, ಆಂಜನೇಯನ ಜಯಂತಿ ಇರೋದ್ರಿಂದ, ಆಂಜನೇಯನು ಇವರು ಯಾವಾಗಲೂ ವರ್ಷ ವರ್ಷವೂ ಆಂಜನೇಯ ಜಯಂತಿ, ಶ್ರೀರಾಮ ಜಯಂತಿಗೆಲ್ಲ ಒಳ್ಳೊಳ್ಳೆ ಪ್ರೋಗ್ರಾಮ್ ಇಟ್ಕೊಂಡು ಇದು ಮಾಡ್ತಾ ಇರ್ತಾರೆ. ಅದರಲ್ಲೂ ವರ್ಷದಲ್ಲಿ ಎಲ್ಲ ಶನಿವಾರಗಳಲ್ಲೂ ಇವರು ಪ್ರಸಾದ ಮಾಡಿ ಎಲ್ಲರಿಗೂ ಹಂಚಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಅದರಿಂದ ದೇವರು ಎಲ್ಲರೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಈ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಇಲ್ಲಿ ಚಿಕ್ಕದಾಗಿ ಏರ್ಪಟ್ಟಂಥ ಈ ದೇವಸ್ಥಾನ ಈಗ ಹೇಳ್ಬೇಕಂತಂದ್ರೆ ದೊಡ್ಡ ವಿಶಾಲವಾಗಿ ಪೂಜೆ ಪುರಸ್ಕಾರಗಳು ನಡೀತಿದೆ. ಪ್ರತಿ ವರ್ಷದಂತೆಯೇ ಏನೇ ಆದರೂ ಕೂಡ ಈ ವಾರಕ್ಕೊಮ್ಮೆ ಪೂಜೆ ಪುರಸ್ಕಾರಗಳಿರಲಿ, ವರ್ಷಕ್ಕೊಮ್ಮೆ ಎಂಥದೇ ಆರಾಧನೆಗಳು ಕೂಡ ಇಲ್ಲಿ ನಡೀತಾ ಇರೋದು ಸಹಜವಾಗಿದೆ. ಭಗವಂತ ಇಲ್ಲಿ ಬಂದಂಥ ಭಕ್ತಾದಿಗಳಿಗೂ ಇಲ್ಲಿ ನಡೆಸ್ತಕ್ಕಂಥ ಕಾರ್ಯದರ್ಶಿಗಳಿಗೂ ಕೂಡ ದೇವರ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊಳ್ತಾ ಈ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ.
ಇಲ್ಲಿ ಬಂದವ್ರಿಗೆಲ್ಲನೂ ತುಂಬಾ ಒಳ್ಳೇದಾಗ್ತದೆ. ಎಲ್ಲ ಆಶೀರ್ವಾದ ಮಾಡ್ತಾರೆ ಭಗವಂತನ. ಇಲ್ಲಿಗೆ ಬಂದೋದವ್ರಿಗೆಲ್ಲ ವಾರ ವಾರ ಪೂಜೆಗಳು ಚೆನ್ನಾಗಿ ನಡೀತದೆ, ಎಲ್ಲರಿಗೂ ಒಳ್ಳೇದಾಗೈತೆ.
ಕೇಳಿದ್ರಲ್ಲ ವೀಕ್ಷಕರೇ, ಒಟ್ಟಾರೆ ಈ ಹನುಮ ಜಯಂತಿ ಪ್ರಯುಕ್ತ ಈ ಇವತ್ತು ಒಂದು ಸುದ್ದಿಯನ್ನು ಕೊಟ್ಟಿದ್ದೀನಿ. ನಿಜವಾಗ್ಲೂ ಈ ಸುದ್ದಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಮತ್ತೊಂದು ಸುದ್ದಿ ತಗೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.
HR NEWS KANNADA, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.